ಬರೇ ಬರೇ.
ಹಂಗ್ಯಾಕೆ ಜಡ್ಗೆ ಹಿಡ್ಕೊಂಡ್ಬಿಡ್ತೀನಿ ಹಂಗೇನು? ಏ ಮದುವೆ ಆಗಿ ಮದುವೆ ಆಯ್ತು ಗಂಟು ಬೀಳ್ತಲ್ಲ ನಿಂತಕ್ಕೆ ಏನೈತೆ ನಾ ಮದುವೆ ಆಗ್ಬೇಕು?
ಏನಾರ ಇದ್ರ ಅಟ್ಟ ಲವ್ ಮಾಡ್ತೀರ ನೀವು?
ಹಾ.
ಎಲ್ಲರ ತಕ ಏನೈತೆ ಅದೈತೆ ನಮ್ಮ ತಕ.
ಏನ?
ಅಲ್ಲ, ನಿನಗೆ ಏನ್ ಬೇಕು? ನಿನಗೇನು ಆಸ್ತಿ ಅಂತಸ್ತು ಬೇಕಾ?
ಆಸ್ತಿ ಅಂತಸ್ತು. ಹಾ.
ನಿಮ್ಮೂರ್ ದನದಂತ ದನ ಬೇಕಾದಂಗೆ ಹರಿಗಾಡಿ ಮೇವು ತಪ್ಪ. ನಿನಗೆ ನಳಗಾಲನ ರೊಕ್ಕ ರೂಪಾಯಿ ತಗೊಂಡ್ ಏನ್ ಮಾಡ್ತೇವಿ? ಮನಸ್ಸು ಬಂಗಾರ ಐತಿ. ನಾ ದುಡಿಲಿಲ್ಲ ಅಂದ್ರೆ ಏನಾತ್? ನೀ ದುಡಿಬೇಕು. ಏನ್ ಹೇಳ್ಯಾರ ಕಮಿಟಿ ಅವ್ರ ಫೋನ್ಯಾಗ?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಕಮಿಟಿ ಅವರಲ್ಲೋ, ಬಸವಣ್ಣವ್ರು ಹೇಳ್ಯಾರ ನಾನು.
ಬಸವಣ್ಣವ್ರು ಹೇಳ್ಯಾರ.
ಹಾ.
ಮೋಸ್ಟ್ಲಿ ಬಸವಣ್ಣವ್ರು ಅವ್ರಿಗೆ ಹೇಳಿರ್ಬೇಕು, ಇವ್ರು ಎಲ್ಲಾರ್ಗು ಹೇಳ್ಕೊತ ಹೊಂಟ್ಬಿಟ್ಟಾರ. ಹಂಗಾಗೈತೆ ಅದು.
ನಾ ದುಡ್ಡು ತಿನ್ನೋದಿತ್ತಂದ್ರ ನಾ ಯಾಕೆ ಅವ್ರನ್ನವ್ರು ಲವ್ ಮಾಡ್ತಿದ್ದೆ?
ಯಾರನ್ನ ಮಾಡ್ತಿದ್ದೆ? ಮತ್ತೆ ಯಾರನ್ನ ಮಾಡ್ತಿದ್ದೆ? ಸುಮ್ಮನೆ ಮದುವೆ ಆಗ್ಬೇಕು, ನೌಕರಿದವ ಬೇಕು, ಅವ ಬೇಕು, ಇವ್ ಬೇಕು ಅಂದ್ರೆ ಏನ್ ನಮ್ಮಂತ ಹುಡುಗರೇನು ಉರ್ಲಕ್ ಒಂದ್ ಸಾಯ್ಬೇಕಾ? ನಿಮ್ಮವ್ರ ನೌಕರಿದಾರನ ಪಕ್ಕದಾರ ನೋಡ್ಕೋತ ಕುಂದ್ರಬೇಡ್ರಿ. ಮನಸ್ಸು ಚಲೋ ಇದ್ದು ಅಂದ್ರ ಬಡ್ರು ಇರೋಲ್ಲಕ್ಕ ಮದುವೆ ಆಗ್ರಿ. ನಿಮ್ಮವ್ರ ಗೌಂಡ್ಯಾರ ಕೈಯ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗ್ ನೋಡ್ಕೋತೀವಿ ನಾವು.
ಹೆಂಗ್ ಮಾಡ್ಕೊಂತಾರೆ?
ರಾಣಿ ಹಂಗ, ರಾಣಿ ಹಂಗ ಸಾಕುತ್ತೀನಿ. ಹಂಗ ಮಾಡ್ತಿ ಹೇಳು. ಮನಸ್ಸರ ಕೊಟ್ಟು ನೋಡು, ವಿಚಾರ ಮಾಡಬೇಡ. ನಿನಗೊಂದ ಇದನ್ನ ಹೊರಸ್ತನು. ಆ ಭಟ್ರು ಅದು ಇದು ಯಾ ಏ ಸುಮ್ಮನಿರು ಮರ್ರೆ, ಅವಂಗ ಸಿಗ್ನಲ್ ಕೊಡ್ಬೇಕು ನಾನು.
ಇದನ್ನ ಯಾವ್ದ ಮತ್ತೆ ನೀನ ನೀನು
ಈಗ ನಿನಗೊಂದು ಇದನ್ನ ಹೊರಿಸ್ಬಿಡ್ತನು, ಅದು ಇದು ಗುಡಿ ಹೊರಿಸ್ಬಿಡ್ತೀನಿ ನಿನಗೆ.
ಯಾವುದು? ಹಾ.
ಸಂತೆ ಸಂತೆ ಹೋಗ್ಬಿಡ್ನು. ಅಲ್ಲಿ ಅದಾರ ನಿನ್ನ ಸಂತ್ಯಾಗ ಸುಮ್ಮನೆ ನಿತ್ತಲ್ಲಿ ಭಾಳ ಸಂಬಂಧ ಇದ್ದಲ್ಲಿ ಹೋಗಿ ಚಾಲ ಮಾಡಿಬಿಡುದು. ನಾ ಇಟ್ಟು ಮಾಡಿಬಿಡ್ತಾನ, ನಿನಗೊಂದು ಇದನ್ನ ಕೊಟ್ಟಿರ್ತೀನಿ ನಾವೇ.
ಏನಪ್ಪಿ?
ಅದು ಇದು ಇಟ್ಟು ಚಾಲ ಮಾಡಿದಂದ್ರ ನಾ ಒಟ್ಟ ಗುಡಿ ತೆಳಗಿಟ್ಟು ದೊಡ್ಡದೊಂದು ಬಾರ್ಕೊಲ್ ತೊಗೊಂಡ್ ಚಾಲ ಮಾಡ್ಬಿಡ್ತಾನ.
ಮನ್ ಹಾಕಲಿ ರೂಢ ಆಯ್ತು ನೋಡಿ ನಿನಗೆ. ಎಲ್ಲೆಲ್ಲಿ ಹೊತ್ತಿದ್ದೇವು, ಏನೇನು ಮಾಡಕತ್ತಿದ್ದೇವು ಯಾರಿಗ್ ಗೊತ್ತು?
ಯಾರ್ ಜೋಳ ಕೊಡ್ತಾರ, ಯಾರ್ ಗೋಧಿ ಕೊಡ್ತಾರ, ಯಾರ್ ರೊಕ್ಕ ಕೊಡ್ತಾರ, ಯಾರ್ ಹಂಗ ಹೋಗ್ತಾರ, ಹಂಗ ಹೋದಾರ ಸೊನ್ನ ತಗೊಳವಿ.
ಯಾವ್ದು ನೋಡ ನೋಡ, ಮೂಗ ಚಪಾತಿ ಆಗೈತೆ ನಿನ್ನೇನ. ಪಾಡಕ್ಕಿ ನೋಡ, ಇದಕ್ ಪಾಡಕ್ಕಿ ನೋಡ,
ಎಲ್ಲಿ ಹೋಗ್ಬಾರ್ದು
ಇದಕ್ ಅದಕ್ಕೆ ಪಾಡ ಹಂಗಿಲ್ಲ, ಇದಕ್ ನೀನ
ಅದಕ್ಕೆ
ಎಲ್ಲಿಕ ನೆಲ್ಲಿಕಾನೆ ಎಲ್ಲವೋ ನಿನ್ನ ಹಂಗ್ಯಾಕ್ ಎಲ್ಲ ಉದ್ಯೋಗ ಮುಗಿಸ್ಯಾಕ
ಲಾಕ್ಡೌನ್ ಇವ ಹೊಟ್ಟಿಗೆ ಹಾಕ್ಯಾವ ನನಗೆ.
ಟೋಲ್ ನಾಕದಾಗ ಇದ್ದ ಮಂದಿ ಕಾಣ್ತೈತಿ ನೀ.
ನಾ ಇಲ್ಲಿ ಬೆಂಗಳೂರು ನಾಲ್ಕದಾಗಿದ್, ನೀವು ಗದ್ದನ ಕೆರೆಗಿದ್ದ. ಯಾವ್ದಾರ ಏನು ಉದ್ಯೋಗಪ್ಪ, ಲಾಕ್ಡೌನ್ ಇವ ಹೊಟ್ಟಿಗೆ ಹಾಕ್ಯಾವ ನಮಗೆ. ಉದ್ಯೋಗ ಉದ್ಯೋಗ ಯಾಕೆ ಸಾಯ್ತೇವ ಮರ, ಸುಮ್ ಮದುವೆ ಆಗ ನೀ ವಿಚಾರ ಮಾಡು.
ನೀನು ಮದುವೆ ಆಗಿ ಅಬ್ಬಬ್ಬಬ್ಬ, ನಾನೇನು ಮದುವೆ ಆಗಿ ಆಗ ಅಲ್ಲ, ಮದುವೆ ಆಗಿ ಮದುವೆ ಆಗ್ತಿಲ್ಲ, ಮದುವೆ ಆಗಕ್ ಬಂದಿತ್ತು, ಪ್ರೀತಿ ಮಾಡಕ್ ಬಂದಿತ್ತ.
ಹಾಂ ಯಾಕ? ಹ್ಮ್ ಹ್ಮ್ ಹ್ಮ್
ಅಲ್ಲ, ಒಂದಿನ ಏನಾರ ಕೊಡಿಸಿ ನನಗೆ.
ನೀ ಕೊಡ್ಸೋದ್ರ ಬಗ್ಗೆ ತಿನ್ನಕ್ ಉಣ್ಣಕ್ ಯಾಕೆ ವಿಚಾರ ಮಾಡ್ತೇವಿ? ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ ನೀ. ತಿನ್ನೋ ಏನ್ ಕಟ್ಕೊಂಡ್ ಹೋಗೋದೈತ್ ನಾಳೆ ಸುಮ್ಮ ಹುಡ್ದಾರ ಮೊದ್ಲಾಗ ಉಚ್ಕೊಂಡ್ ಹೋಗುತ್ತಾರ ನಮ್ಗೆ. ಒಟ್ಟ ವಿಚಾರ ಮಾಡ್ಬೇಡ ತಿನ್ನಕ್ ಉಣ್ಣಾಕ. ನಾಳೆ ಅಲ್ಲಿ ಗದ್ದನ ಕೆರೆಯಾಗ ಇಲ್ಲಿ ಬಾಗಲಕೋಟೆ ಐತಲ್ವಿ, ಮೇನ್ ಬಸವೇಶ್ವರ ಸರ್ಕಲ್ದಿಂದ ಎಡಕ್ ಹೊಳಿದೆ ಅಂದ್ರ ಅಲ್ಲಿ ಇಡ್ಲಿ ವಡ ಮಾಡ್ತಾರ.
ಹಾ, ಕೊಡೋಣ
ವಡನ ಮಾಡ್ತಾನ್ಲಿ ವಡ ಅವ.
ವಡ
ಏ ಬಾರಿ ಮಾಡ್ಗಾರ ಕೇಳ ವಡ.
ಎಲ್ಲಿ
ಬಟ್ಟ ಅದಾನ ಬಟ್ಟವ, ಬಟ್ಟ ಇಲ್ಲ ಅವಂಗ,
ಬಟ್ಟೆ ಇಲ್ಲ, ಮತ್ತೆ ವಡ ಹೆಂಗ್ ಮಾಡ್ತಿರ್ಬೇಕು?
ಬಟ್ಟ ಇಲ್ಲ ಅವಂಗ. ಹಿಂಗ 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 ಆದ್ರ ತೂತ ಹೆಂಗ ಹಾಕ್ತಾನ
ಹಿಂಗ ಹಾಕ್ತಿರ್ಬೇಕು.
ಏನ್ ಚಾಂಡ್ಗೆ ಎಫರ್ ತೂತ ಹಾಕಿರ್ತಾನ. ನಾನು ತಿನ್ನಾಕ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ಳಿ. ನಿನಗೂ ಬತ್ತ ಕೂದ್ಲು?
ನೀ ಹೇಳೋದ್ ನೋಡ್ರೆ ಹಂಗ ಆಗತ್ತೆ ನನಗೆ.
ಏ ನೀ ಹೇಳುದಟ್ಟಲ್ ನಾಳೆ ಬಂದ್ ನಾಲ್ಕು ತಿನ್ನಬೇಕು ನೀ ಮತ್ತ ಅವನು ಬಾರಿ ಮಾಡ್ತಾನ.
ವಲ್ಪ ನಾ ವಡಾವಲ್ಲೆ ಪುಳಿಯೋಗರೆ ತಿಂತೀನಿ.
ಮತ್ತ ಏನ್ ತಿತ್ತಿ?
ಪುಳಿಯೋಗರೆ
ಭಾರಿ ಟೇಸ್ಟ್ ಹಾಕಿದ್ದು MTR puliyogare. ತೇಟ್ ಅಮ್ಮ ಮಾಡಿ ತರನೇ, ಅಮ್ಮ ಮಾಡಿ ತರನೇ MTR.
ನಾವಲ್ಪ Pizza burger ತಿಂತೀನಿ ನಾ.
ಏನ್ ತಿತ್ತಿ?
Pizza burger.
Pizza burger. ಏ ಚಲೋ ಅಲ್ಲ, ಆರೋಗ್ಯಕ್ಕೆ ಒಳ್ಳೇದದು. ಏನ್ ಮಾಡ್ತಾರ ಪಿಜ್ಜಾ ಭಾರಿ ಮಾಡ್ತಾರಲ್ಲ.
ಹಾ,
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಿರ್ ಟೋಳ್ ಮಾಡುದು, ಹಂದಿಗತೆ ಸೊಂಡಿ ಮಾಡ್ಕೊಂಡು ತಿನ್ರಿ. ಅವ್ನ ಮ್ಯಾಗ ಸಾಸ್ ಹಾಕೋರಿ, ಅದಕ್ಕ ಸಾಸ್ ಹಾಕೊಂಡ್ ತಿನ್ರಿ ಅದಕ್ಕ.
ನಾ ಅಲ್ಪ ನಾ ಪಾನಿಪುರಿ ತಿಂತೀನಿ.
ಪಾನಿಪುರಿ ಏ ತಿನ್ಬೇಕು ಅದನ್ನ, ಅದರಿಂದ ವಿಟಮಿನ್ ಸಿ ಇರ್ತತಲ್ಲಿ, ಚಲೋ ಅದು ಪಾನಿಪುರಿ. ಅದು ಉಪ್ಪು ಅದ್ರಾಗ ಉತ್ಪತ್ತಿ ಆಗಾಕತ್ತ, ಹಾಕೋದ ಬಿಟ್ಟು ಬಿಟ್ಟಾರತ್ತ ಅವ್ರು.
ಎಲ್ಲಾರು ತಿನ್ನಬಾರದು ನಿನ್ನ ಮಾರ ಮಣ್ಣು ಹಾಕ್ಲಿ.
ಈಚ ಕಡೆ ಮಸಾಲೆ ಇರ್ತದತ್ತ, ಇಲ್ಲಿ ಉಪ್ಪು ಇರ್ತದತ್ತ. ತೆದ್ದು ಕೊಡ್ತಾರ. ಇನ್ನೊಂದು ಇನ್ನೊಂದು ಒನ್ಸ್ ಮೋರ್ ಅನ್ನೋದು ಕಟ್ಟೋದ ಕಟ್ಟೋದ ಬಳ್ಳಿ ಕಬಾಬ್ ಅಂದ್ಬಿಡಲ್ಲ. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಸಾವ್ತಿರ್ತಾರ ಅವುಗಳು, ಇವ್ರು ಅಂತದ್ ಬಿಡ್ತಾರ. ಕಾಲೇಜ್ ಹೋದ್ರೆ ಪಾನಿಪುರಿ ಕೊಡಿ, ನಿನಗೆ ಗೋಬಿ ಮಂಚೂರಿ ಕೊಡಿ. ನಾವು ತಿಂದು 8 ದಿನ ಇವ್ರು ಚರ್ಗಿ ಹಿಡ್ಕೊಂಡು ಅಡ್ಡಾಡು ತಪ್ಪುದಿಲ್ಲ, ಮತ್ತೆ ಇಂಥದ ತಿಂತಾವ.
ನನಗೋಸ್ಕರ ಏನಾರ ಮಾಡ್ತಾ ಇದ್ದ ಹೇಳ.
ಮಾಡ್ತ ಮರ್ರೆ, ಏನ್ ಮಾಡ್ಲಿ, ಸೀಸನ್ ಡಲ್ ಆಗೋಂಗ್ ಕಾಣ್ತದ. ಮತ್ತ ಅವೊಂದು ಹೊಸದ್ ಮಾಡಿದ, ಮತ್ತ ಲೇಟಾಗಿ ಬಂದಾಳು, ಲೇಟೆಸ್ಟ್ ಆಗಿ ಬಂದಾಳು.
ಯಾಕೋ
ಮತ್ತ 10ಕ್ಕೆ ಒಂದ್ ಹಿಡ್ಕೊಂಡ, ಮನ್ 3ಕ್ಕೆ ಒಂದ್ ಹಿಡ್ಕೊಂಡ, ಮತ್ತ ಅವ್ನ್ ಬಾರ್ಸೋ ಹಂಗ ಅಂತ ಸಣ್ಣಂಗ ಅದು ಹಂಗ ಐತಿ.
ಅಯ್ಯೋ ಅವ್ನು ಹೇಳ.
ಇನ್ ಮುಂದಿನ ಸೀಸನ್ ಚಲೋ ಆಕತ್ತವಿ.
ಹಾ, ಮಾಡ್ಕೋ ಅಪ್ಪಿ, ಮಾಡ್ಕೋ.
ಅಟ್ರೋ ಮತ್ತೆ ಏನ್ರ ಹೊಸಾದ್ ಮಾಡ್ಕೋತನ ಆ ಸೀಸನ್ ಚಾಲೋ
ಈಗ ಆಗ ಹೇಳಿದ್ದಪ್ಪಿ, ಅದ್ ಭಾರಿ ಐತ್ ನೋಡಪ್ಪಿ, ಹಿಂಗ್ ಕಟ್ಟಿದ್.
ಇದ
ಹಾ ಹಾ, ಸೂಟ್ ಆಗತ್ತಪ್ಪಿ, ಅದನ್ನ ಮಾಡಪ್ಪಿ ನೀ.
ಅದನ್ನ ಮಣ್ಣು ಹೇಳ, ನಿನಗೋಸ್ಕರ ಏನ್ ಮಾಡ್ಲೇವಿ?
ಹಾ
ಅವ್ ಇರನ್ನೊಬ್ಬ ಯಾವ ಸ್ವಾಮಿಗಳನ್ನ ಕರ್ಕೊಂಡ್ ಬಂಗಾರ ಅಡ್ಡಕ್ ಅಡ್ಡಾಡ್ತಿದ್ದ, ಅವನ ಕೇಳ್ತಾನ. ಅದೇನಾರ ಬಂಗಾರ ಹತ್ತಿತ್ತಂದ್ರ ಅವ ರೊಕ್ಕ ಗೊಳೆ ಮಾಡಿ ನಿನಗೇನ್ ತಾಜ್ ಮಹಲ್ ಕಟ್ಲು ಇಲ್ಲ ಗೋಲ್ ಗುಮ್ಮಟ್ ಕಟ್ಲು? ಬೇಡ, ಇವೆರಡು ಕಟ್ಟ್ಯಾರ.
ಹಾ,
ನಿನಗೋಸ್ಕರ ನೀವು ಹೂ ಅಂದ್ ನೋಡು, ಈ ಊರಾಗ ನಾಲ್ಕು ಪೈಖಾನೆ ಕಟ್ಟಿಬಿಡ್ತೀನಿ.
ಪೈಖಾನಿ ಪೈಖಾನಿ ಯಾಕೋ?
ಉಪಯೋಗ ಆಗೋದು ಕಟ್ಟಬೇಕನ್ನೋ. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಇಲ್ಲ
ಗೋಲ್ ಗುಮ್ಮಟ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ?
ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ. ಎಷ್ಟು ದೊಡ್ಡದೈತೆ ಇವ ಪಾಯ್ಖಾನೆ ದೊಡ್ಡ ಕಟ್ಟಿಸ್ಬಿಟ್ರ ನಾ ತೊಳೆದು ಬಳದು ನೀನ ಮಾಡ್ಕೋತ ಹೋಗ್ಬಿಡ್ಬೇಕು.
ಏನು? ಹಾ, ಆಯ್ತು, ಪೈಖಾನಿ ಕಟ್ಟಿಸು. ಒಂದು ಚೇರ್ ಹಾಕಿ, ಕುರ್ಚಿ ಹಾಕದ್ರ ಮುಂದ ಒಂದು ಬಡಿಗೆ ಕೊಡು.
ಹ್ಮ್
5 ರೂಪಾಯಿ ಇಸ್ಕೊಂಡು ಒಳಗ್ ಕಳ್ಸೋದು, 5 ರೂಪಾಯಿ ಇಸ್ಕೊಂಡು ಒಳಗ್ ಕಳ್ಸೋದು, ಹಿಂಗ್ ಮಾಡ್ಬಿಡ್ತೀನಿ ಕೂತ.
ಏ ಹುಚ್ಚವ್ವ, ಕೊತ್ತಂಬರಿ 10 ರೂಪಾಯಿ ಪಲ್ಯ ಒಂದ್ ಲೀಟರ್ ಬುದ್ಧಿ ಐತನ ನಿನಗ?
ಏಯ್ ಯಾಕ?
5 ರೂಪಾಯಿ ತಗೋತಾರ, 10 ರೂಪಾಯಿ ಮಾಡ್ಯಾರ. ಈಗ ಮೊನ್ನೆ 9 ರೂಪಾಯಿ ಇದು ಹೊಳ್ಳಿ ಕಳ್ಸ್ಯಾರ ನಿನ್ನ. 10 ರೂಪಾಯಿ ಕೊಡುದು ಮತ್ತೆ ಒಂದ್ ಇಟ್ಟದ್ದು ಬಾಗ್ಲ ಬಡಿಗೆ ಕೊಡ್ತೀನಿ ನಿನಗ, ಬಾಗ್ಲ ಬಡದ್ನಿ.
ಹಾ,
ಹ್ಞೂ ಹೇಳ್ರಿ, ಮನೆಗೆ ಹೋಗಿ ಮಾತಾಡಕ್ತೆ ಹೇಳ್ರಿ, ನಾ ಮನೆಗೆ ಹೋಗಿ ಮಾತಾಡಕ್ತ್ರಿ ಹೇಳ್ರಿ ನಾ ಅನ್ನೋದು. ಯಾಕಂದ್ರ ಗಂಡ್ಮಕ್ಳು ಮಾತು ಬರ್ಬೇಕು ಬಾರ ಅಂದಾಗ, ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ.
ಹೆಂಗ್ ಗೋಪ್ಯಾದಿಪ್ಪೆ ಮಾಡ್ಯಾನ ನಿಮ್ಮನ್ನ?
ಗಪ್ಪ ಇನ್ನ ಮುಗಿಸ್ತೀನಿ. ನಾನ್ ದಾರಿ ಹಿಡ್ದು ಹೊಂಟಿದ್ದೆ, ಇಬ್ರು ಕೂಡಿ ಮಾತಾಡಕ್ತಿದ್ರು.
ಏನಂತ?
ಏನವ ಸಾಯಕ ಸಂಜೆಕ್ ಏನ್ ಮಾಡಿ ಅಂತ ಕೇಳಿದಳು.
ಹಾ,
ಈಕಿ ಬಾರ ಕೇಳಾಕ್ತಿದ್ಳು, ಏನಿಲ್ಲ ವಾಟ್ ಗಟ್ಟಿ ಅಂದ್ ಮಾಡಿ ಬಂದು ನೀನು ಹೋಗಿ ಅಳ್ಳಕಂದ್ ಮಾಡ. ಏನು ಗಂಡ ಅಳ್ಳಕಂತ ತಿಂದು ಏನ್ ಗಟ್ಟಿ ಅಂತ ತಿಂದು ತಿಳಿಯವಲ್ಲ. ಏನ್
ನೀ ಏನ ತಿಳ್ಕೊಂಡಿ?
ಏನದು?
ಪಲ್ಲೆ ಸಾರು ಅನ್ಬೇಕು.
ಓ, ಗಟ್ಟಿ ಅಂದಂದ್ರ ಪಲ್ಯ, ಅಳ್ಳಕಂದಂದ್ರ ಸಾರು, ಇನ್ನು ಒಡವಡ್ಕಂದ್ರ ಹಿಟ್ಟಿನ ಜುನುಕ, ಜುನುಕನ್ ಮೇಲೆ ಜೀವ ಇದ್ದಂಗಿದ್ದೀನಿ.
ಸಾರ.
ಈಗ ತೋ, ಈಗ ತೋ.
ಹಿಂಗ್ ಉಪಯೋಗ ಮಾಡೋದಕ್ಕಾಗೆ ಸರ್ಕಾರದವ್ರು ನಮಗ ನೋಡು ಏನೇನ್ ನೋಡು ತಿಂತ ಇಬ್ರು ಕುಡಿ.
ಹ್ಮ್ ಹ್ಮ್
ಸರ್ಕಾರದವ್ರು ಎಲ್ಲ ನಮಗ ಮಾಡ್ಯಾರ. ಹಿಂಗ್ ಉಪಾಯ ಮಾಡಕ್ ನಿಮಗೇನ್ ಮಾಡ್ಯಾರ?
ಅವರು ಹೆಣ್ಮಕ್ಳು ಮಾತು ಕೇಳ್ತಾರ, ಮನ್ಯಾಗ ಹೆಂಡ್ರಿಗೆ ಅನ್ಸ್ತಾರ ಅವ್ರು. ಅದಕ್ಕೆ ನಿಮ್ಗ ಎಲ್ಲ ಮಾಡ್ಯಾರ ಅವ್ರು. ನಾವ್ ಒಟ್ಟು ಗಂಡ್ಮಕ್ಳು ಒಗ್ಗಟ್ಟಿರ್ಲಾರ ಹಿಂದ್ ಉಳಿದೇವ, ನೀವು ಹೆಣ್ಮಕ್ಳು ಒಟ್ಟು ಒಗ್ಗಟ್ಟಿರ್ದ್ರಲ್ಲ ಮುಂದೆ ಹೋಗಿರಿ. ಅದು ಕರ್ನ ಬಿಡಪ್ಪ, ಈ ಕೇಳೋದು ಕರೆ ಐತೆ ಅಲ್ಲ. ಗಂಡಸರು ನಾವೇನ್ ಲೆಕ್ಕ ಬಿಡದೇವ, ಏನ್ ಪಾಪ ಮಾಡಿದ್ವು? ಪ್ರಚಾರ ಬಂದಿಂದ ಅಂಗಿ ಹರ್ಕೊಂಡ್ ದೋಸ್ತರಿದ್ರು ಎದುರು ಹಾಕೊಂಡ್ ಪ್ರಚಾರ ಮಾಡ್ಯಾರ. ನಾವು ಹಾರಿಸ್ ಬಂದಿಂದ 2000ನು ಇವ್ರಿಗೆ ಕೊಡಾಕತ್ರು, ಬಚ್ಚಾರ್ಜು ಇವ್ರಿಗೆ ಮಾಡಿದ್ರು ಫ್ರೀ ಮಾಡಿ. ಬಚ್ಚಾರ್ಜ್ ಆಧಾರ್ ಕಾರ್ಡ್ ತೋರಿಸಿ ಇವ್ರು ಅಗದಿ ರಾಮ ರಾಣಿ ಮಹಾರಾಣಿಗತೆ ಕುಂದಿರ್ತಾರ. ಇವ್ ನಾವು ಬಚ್ಚಾರ್ಜ್ ಜೋತಾಡ್ಬೇಕು ಮಂಗ್ಯಾನತ. ಒಂದ್ ಈಟ್ ಏನಾರ ಜೋಲ್ ಸಾರದ ಮೈ ಮೇಲೆ ಬಿದ್ರ ಚಾಲ ಮಾಡಿಬಿಡ್ತಾರೆ. ಏ ಸರಿ ಹೆಂಗಸರ್ ಕಂಡತ್ತಲ್ಲ ವಾ ಬಾವ ಇದ್ ಮೈ ಮ್ಯಾಗ ಐ ಮನ್ಯಾಗ ಅಕ್ಕಂಗಾರ ರಥ ಇಲ್ಲ ಸರಿ ರಟ್ಟ. ಏನ್ ಕರ್ರ ಬತ್ತಪ್ಪ ಗಂಡಸರ್ದು. ಸರ್ ಗಡ್ತ ಬಸ್ ಏನಾರ ಇವ್ರ ಹೊಡಿತಿದ್ರ ಬಸ್ ಕಂಡಕ್ಟರ್ನ ಡ್ರೈವರ್ನ ಕಂಟೆ ಹೋಗೋದು ತೊಗೊಂಡ್ ಹೋಗ್ಬಿಡಾರ ಇವ್ರು. ಇಂತಾರಿಗೆ ಬಸ್ ಫ್ರೀ ಮಾಡ್ಯಾರ. ತೊಡೆ ದಿವ್ಸ ತಡ್ರಿ, ನಮಗೆ ಹೆಲಿಕಾಪ್ಟರ್ ಫ್ರೀ ಮಾಡಿಸ್ತೀವಿ.
ಮಾಡಸ್ ಮಾಡಸ್.
ಮ್ಯಾಗ ಹೊಂಟ್ರ ಮಾಮಗಳು, ಏ ನನ್ನಟ್ ಕರ್ಕೊಂಡ್ ಬರ್ರಿ, ನನ್ನಟ್ ಕರ್ಕೊಂಡ್ ಬರ್ರಿ, ಕರ್ಕೊಂಡ್ ಬರ್ರಿ ನನ್ನಟ.
ಹಾ ಹಾ, ಕರ್ಕೊಂಡು ಕರ್ಕೊಂಡು, ಅಯ್ಯೇ ಕರ್ಕೊಂಡು.
ಅಲ್ಲೇ ಮ್ಯಾಗ ಹೋಗಿತ್ತು ಪಾರ್ಸಲ್ ತಲೆ ಮೇಲೆ ಬಿದ್ದಿರ್ಬೇಕು.
ಏನು ಚಂದ ಕಾಣ್ತೀಯ.
ಯಾವಾಗ ಅಡ್ಡಾಡ್ತೀವಿ ನಾವು?
ಅದೇ.
ನಾವು ಎಲ್ಲ ಗಂಡಸರು ಒಗ್ಗಟ್ಟಾಗಿವಿ ಈಗ, ಶಾನ್ಯಾರಾಗಿವಿ ಈಗ.
ಹ್ಮ್.
ಆಗಿರಲ್ಪ. ಹಾ, ಈಗ ನೋಡು, 2000ನು ನಿಮ್ಗ ಮಾಡ್ಯಾರ, ಬಚ್ಚಾರದ ಫ್ರೀನು ಇವ್ರಿಗೆ ಮಾಡ್ಯಾರ.
ನಮ್ಗ ನಮ್ಗ
ಮತ್ತ ಬಸರಾದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರ. ಇಲ್ಲಿ ಮಟ್ಟ ಬಸರ್ ಮಾಡಿದಾರ ಯಾರು 10 ರೂಪಾಯಿ ಕೊಟ್ಟಾರ? ಒಬ್ರಿಗಾರ ಜಮಾ ಆಗ್ಯಾವ? ಹೇಳಕ ಹೋಗ್ಬೇಡ. ಅದಕ್ಕ ಎಲ್ಲಾರು ಕೂಡಿ ಒಗ್ಗಟ್ಟಾಗಿ ಇನ್ನ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಸಲ್ಸಾರದೀವಿ ನಾವು.
ಏನಂತಪ್ಪಿ?
ನೋಡ್ರಿ, ಅವ್ರಿಗೆ 6000 ರೂಪಾಯಿ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಹ್ಮ್.
ನಮಗೂ ಒಂದ್ ಜೋಕ್ಮಾರ ಪಿಂಚಣಿ 1500 ರೂಪಾಯಿ ಜಮಾ ಮಾಡ್ರಿ.
ಇದೇನು ಪಿಂಚಣಿ?
ನಮ್ ನೀವು ಗೃಹಲಕ್ಷ್ಮಿ ಇಲ್ಲ, ಮತ್ ನಾವು ಜೋಕ್ಮಾರ್ಗಳು, ನಮಗೂ 1500 ಬೇಕು.
ಹ್ಮ್.
ಮತ್ ನೆಕ್ಸ್ಟ್ ಸೀಸನ್ ಗೋಡಂಬಿ ಮಣ್ಕತ್ತಿನ ತಯಾರಾಗ್ಬೇಕಲ್ಲ ನಾವು.
ನಾವು ಎಷ್ಟು ಕಷ್ಟಪಟ್ಟಿರ್ತೀವೋ ನಮ್ಗ ಗೊತ್ತು.
ಅಯ್ಯೋ, ನೀವು 9 ತಿಂಗಳು ಕಷ್ಟಪಟ್ರೆ ನಾವು ಅದ್ರ ಸಂಬಂಧ ಎಷ್ಟು ರಾತ್ರಿ ಆಗಲಿ ಕಷ್ಟಪಡ್ತೇವೆ. ಏನ್ ಗಂಡಸರು ನಾವೇನ್ ಮನುಷ್ಯರು ಹುಟ್ಟಿಲ್ಲ, ಏನ್ ಹಟ್ಟಿಗೆ ಅನ್ನ ತಿನ್ನಂಗಿಲ್ಲ? ಏನ್ ಮಾತಾಡ್ತೇವೆ ನೀ ಹರ್ಯಾಗ ತುಂಬಿಲ್ಲ? ಏ ಹುಚ್ಚುಗತ್ತೆ ಮಾತಾಡ್ಕೊತ.
ಬಿಡ ಬಿಡ ಬರೀ ಲವ್ ಮಾಡ ಮಾಡಂಗಿಲ್ಲ ಹೋಗ್ನಾ.
ನಾವು ಮಾಡ್ಬೇಡ.
ಮಾಡ
20 ರೂಪಾಯಿ ಕೊಡ್ತೀನಿ ಲವ್ ಮಾಡು. ಅಟ್ಟ ಅದಾವು. ಏ 70 ಅದಾವ ಮರ. ಅವ ಅನ್ನ ಕೊಟ್ಟು ಹೋಗ್ಯಾನ, ರೊಕ್ಕ ಇಲ್ಲ ನನಗೆ.
ಮಾಡ್ಲಾ?
ಹ್ಞೂ ಬಾ.
ಬಾ, ಸಡ್ಡಿಗೆ ಹೋಗೋಣ ಬಾ ಬಾ.
ಸಡ್ಡಿ ಗಿಡ್ಡಿಗೆ ಬರೋ ಪೊಸಿಷನ್ದಾಗ ಇಲ್ಲ ಈಗ.
ಯಾಕಪ್ಪಿ?
ನೀನ್ ಸಡ್ಡಿಗೆ ಎತ್ತಿ ಲವ್ ಮಾಡಬಾರ್ದು, ಇಲ್ಲೇ ಲವ್ ಮಾಡ್ಬೇಕು.
ಇದು ಮಾಡ್ಲ್ಯಾ?
ಹ್ಮ್. ಏ ಅವನು ಆ ಈಕಿಕ್ಕಿಂತ ಮಿಕ್ಕಿದ ನೋಡಿಕಿ, ಸೋನು ಗೌಡಕ್ಕಿಂತ ಮಿಕ್ಕಿದ. ಆಕಿ ಮೊಬೈಲ್ನಾಗ ಆಟ ಮಾಡ್ಯಾಳ, ಈಕಿ ಇಲ್ಲೇ ಚಾಲು ಮಾಡ್ಯಾಳ. ನಾವು ಏನ್ ಹನಿ ಮತ್ತ ಯವ್ವ, ನಾನು ದೂರಕ್ಕೆ ದೂರ ಲವ್ ಮಾಡ್ಬೇಕು. ಹಿಂಗ್ ಹತ್ತಿರಕ್ಕೆ ಬಂದು ಲವ್ ಮಾಡ್.
ಅಲ್ಲ, ದೂರಕ್ ದೂರ ಲವ್ ಮಾಡಿದ್ರೆ ಹೆಂಗ್ ಹೊಕ್ಕವು?
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಆಮ್ಯಾಲ
ಈಗ ಚಾಲೋ ಈಗ.
ಅಲ್ಲ, ದೂರಕ್ ದೂರ ಲವ್ ಮಾಡ್ತಾರ. ಲವ್ ಮಾಡಿದ್ರ ಗೊತ್ತೈತಿಲ್ಲ ನಿನಗ? ಮತ್ ಲವ್ ಮಾಡ್ದ ಮದಿ ಅಲ್ವಾ?
ಬರೀ ಇಲ್ಲಿ ಮಟ್ಟ ಮಂದಿ ನೋಡಿದ್ದ ಮಾಡೀನಿ, ನಿಂಗೆ ಎಲ್ಲಿ ಗೊತ್ತಾಗ್ಬೇಕು? ಅವ ಈರನ್ ಕರ್ಕೊಂಡು ಹೋಗಂದ ನಾನು ಎಲ್ಲಿ ಅದ ಈರನ್ ಸ್ವಾಮಿಗಳು ಕರ್ಕೊಂಡು ಅಡ್ಡಾಡ್ತಾನ ಬರ್ರಿ.
ನಮಗ ಬೆಂಡಿಕಾಯಿ ತುರುಕಲಿ.
ಸಿಕ್ತೇನ ಅದು? ಎಲ್ಲ ಇಲ್ಲ ವಾದವ ಈರನ್ ಇನ್ನು ನಾನು ತೊಗೊಂಡ್ ತೊಳುತಾನ ತಾನೇ ಅಂದವ.
ನಿನ್ನ ಅಂದ್ರೇನು ಮದುವೆ ಆಗ್ಬೇಕಾ?
ಹ್ಞೂ ಹ್ಞೂ.
ನಮ್ಮ ಅಪ್ಪನ ಕೇಳಕ್ಕಿನಿ.
ಏನ್ ನಿಮ್ಮ ಅಪ್ಪನ ಮದುವೆ ಆಗ್ತಾನೆ ನಿನ್ನಾಗ?
ಏಯ್, ಪಪ್ಪಾಯ ಮಾತಾಡ್ಬೇಡ.
ಗಂಡಸರನ್ನ ಕೇಳೋ ಪದ್ಧತಿ ನಿನ್ನ ಕಡೆ ಐತ್ ನೋಡಿ, ನಮ್ಮ ಕಡೆ ಗಂಡಸರನ್ನ ಕೇಳೋ ಪದ್ಧತಿನೂ ಇಲ್ಲ.
ಹ್ಞೂ.
ಅಲ್ಲ, ಲವ್ ಮಾಡಕ್ತ ನಿನ್ನ ಅಂದ್ಮೇಲೆ ನಿನ್ನ ಒಪ್ಪಿಗೆ ಸಾಕು. ನಿಮ್ಮ ಅಪ್ಪಂದ ಯಾವ ಮಂಗ್ಯನ ಮಗದ್ ಬೇಕು? ಬಾ ಚಿನ್ನ, ಲವ್ ಮಾಡೋಣ. ಹೇ ಟೈಗರ್. ಆ ಏ ಇದೇನವ ಸರ್?
ಬಾ. ಆ ಬಾ.
ಎಲ್ಲಿಗೆ ಎಲ್ಲಿಗೆ?
ಆ.
ನಾವು ಅಲ್ಲಿ ಅವ ಸಡ್ಡಿಗೆ ಸಡ್ಡಿಗೆ ಅವ ಗಂಟು ಬಿದ್ದ, ನಾನು ಕರ್ಕೊಂಡು ಸಡ್ಡಿಗೆ ಕರ್ಕೊಂಡು ಹೋಗಿ ಚಾಡ್ಡ ಅನಿಸ್ಬಿಡ ಅವನು.
ಏ, ಏ,
ಹೆಂಗ್ಯಾಕ್ ಮಾಡ್ತೆ ಶೇರ ಒಲ್ಲೆ ನೀನು ಸಣ್ಣ ಹುಡುಗರು ಗೊರಿ ಕೊಡ್ದಂಗೆ ಮಾಡ್ತಿ. ಹೆಂಗ್ಯಾಕ್ ಮಾಡ್ತೆ?
ಏನಪ್ಪ?
ಹೆಂಗ್ ಮೊದಲು ಎಷ್ಟು ಚಂದ ಇದ್ ನೋಡಿ ಸ್ವಾಂಡಿಪ್ಪನ್ ಹೆಂಗಾಗಿ ಈಕೆಗೆ ಪಿಕ್ಚರ್ದ ಫಸ್ಟ್ಗೆ ಬರ್ತಾಳ. ಏನಾಗಿದೆ ಈ ಪಟ್ಟಣಕ್ಕೆ? ನಾನು ಸುಶೀಲ. ಮೊದಲು ನನ್ನ ಜೀವನ ಸರಿಯಾಗೇ ಇತ್ತು. ಕಸಕ್ಕೋದ ಕೊಳವಿ ತಂಬತ್ತಿಗೆ ಸೊಂಡೆಗೆ ಇಟ್ಕೊಂಡು ಸೊಂಡೆ ಹೊರಗೆ ಹೋಗ್ತು. ಈಗ ಯಾವುದೂ ಮೊದ್ಲಿನ ತರ ಇಲ್ಲ. ಆನ್ಲೈನ್ ಮಿಷನ್ ಹಾಕಿನ ಅದು ಬರಲ್ದು.
ತಿಕ್ ತಿಕ್ ರೂಢ ಆಗೈತೆ ಬಾ ಇಲ್ಲಿ. ನಿನ್ನ ಮೂಗ್ನ್ಯಾಗ ಬೆಂಡಿ ಕತ್ರ ಪಾಡಾಗೈತಿ ನೋಡಿದ.
ಸುಶೀಲ.
ಹಾ, ಬರ್ಬರ್ತಿ ಎಷ್ಟು ಚಂದ ಐತಿ ನೋಡು. ಮೂರಾಗ ಬಸ್ಸು ಬರೋಗೈತಿ ಮುಂದೆ ಹೋಗೋದು ಹೋಗಿ ಉಣ್ಲಿ.
ಮೂರಾಗಿಲ್ಲ, 6:30 ಮುಗಿದು 7:30 ಹೋಗು ಬಿದ್ದಾಗ.
ಹಾ, ಬಾಪಿ ಡೆಲಿವರಿ ಮಾಡಿಸ್ಕೊಂಡ್ ಬರ್ತೀನಿ.
ಅದು ಡಾಕ್ಟರ್ ಸಾಧ್ಯ ಇಲ್ಲ.
ಯಾಕ?
ಒಳಗೆ 12:30 ಕೂಸದವು,
ಬಾ, ಇಲ್ಲ ಬಂದಿನ ಕರ್ಕೊಂಡ್ ಬರ್ತೀನಿ.
ಸಾಧ್ಯನೇ ಇಲ್ಲ.
ಹಾ,
ಅವು ಆಟ ಮಕ್ಕೊಂದು ಹೋಗು. JCBನ ತಂದು ಕೆಬರ್ಬೇಕು ನೀವು. ಇಲ್ಲಿ ಕುಮಾರೇಶ್ವರ ಹಾಸ್ಪಿಟಲ್ಗೆ ಹೋಗಿ ಕಾಟ ಕಾಲ್ ಕೊಡ್ತೀನಿ ನಿಂಗೆ. ಜಗ್ ಬಂದ ಬಾಂದ್ರ ನಿನ್ನ ಹಣಿ ಬಾರ ಹಂಗ ನೋಡ.
ಏನು ಮಿಕ್ಕಿ ನಿತ್ತೀವ್ ನೀ ಯಾರ ಐತಿಯ? ಬಾ.
ಎಲ್ಲಿಗೆ ಪ್ರೀತಮೆ?
ಹೇಳು ಪ್ರಿಯತಮ.
ಬಹಳ ದಿನವಾಯ್ತು, ಯಾಕೋ ನನ್ನ ಬಾಡಿಯಲ್ಲಿ ಅದು ಕಡಿಮೆ ಆಗೈತಿ, ಎನರ್ಜಿ ಕಡಿಮೆ ಆಗೈತಿ.
ಈಗ ಏನ್ ಮಾಡ್ಬೇಕು ನಾನು ನಿನ್ನ?
ಒಂದು ಹಾಡಿ ಕುಣಿಬಾ.
ವಲ್ಲ.
ಯಾಕ
ಸೊಕ್ಕ ನನ್ನ ಮೈಯಾಗ ನಿನ್ನ ಯಾಕ?
ಸತ್ ಬಂದಾಗ ಅಟ ಕುಣಿತೇನು? ಮಾಡು ಒಂದು ಡ್ಯಾನ್ಸ್ ಮಾಡು, ಒಂದು ಇಟ ಚುಟ್ಕ ಮಾಡು.
ಅಲ್ಲ. ಅಲ್ಲ. ನೀವಲ್ಲ.
ಹಿಂಗ್ಯಾಕೆ ಮಾಡ್ತೇವ?
ಮದಿಯ ಮದಿ.
ಹಾ ಹ್ಞೂ, ನಡಿ ನಡಿ.
ನಾಯೇ ಹಳೆ ನಾಯೇ ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ.
ಮತ್ ರಾಹುಲ್ ಆದ್ರೆ ಮತ್ ನಾ ಇನ್ಯಾಕೆ ಹೊಯ್ಕೋತ ಹೋಗ್ಬಿಡ್ತಾನ. ಮತ್ತ ಕರಿಮನಿ ಮಾಲೀಕ ನೀನಲ್ಲ ಅಂತ, ಕರಿಮನಿ ಮಾಲೀಕ ನೀನಲ್ಲ ಅಂತಿ, ಆದ್ರೆ ಮಲ್ಕೊಂಡ ಮನ್ಸಕ್ಕ ಏನ್ ಹೇಳ್ತಿ? ಇದು ಹೊಸ ಸಾಹಿತ್ಯ ನಂದು.
ಕಟ್ಟತಿ ಕಟ್ತಿ ಸಾಯ್ತಿ. ಈಗೇನು ಡ್ಯಾನ್ಸ್ ಮಾಡ್ಬೇಕಾ?
ಬಾ, ನಿಮ್ಮ ಅಪ್ಪ ಕೊಡ್ಲಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ.
ಹೊಡೆ
ಇನ್ನ ಮದ್ವೆ ಹಾಕೊಂಡು ನೋಡ್ತೀಯಾ?
ನೋಡು.
ಬಾ, ನಿಮ್ಮ ಮಾಲೀಕ ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ.
ಆಗ ಆಗ ನಿನ್ಯಾರ ಅಕ್ಕಾರ ನನಗೈತೆ.
ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನ್ಗೆ ಇಟ್ಟಿರ್ಬೇಕಾದ್ರೆ ಏನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ಕೆಟ್ಟಿರ್ಬಾರ್ದಪ್ಪ.
ಹಾ, ನಡೆ.
ಹರತನ ಬಾರ, ಹರತನ ಬಾರ, ಭೇಟಿ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಕೈಯ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಕೈಯ ಜೋರ.
ಹಿಂದದಿ ಬೇಡ, ಮೌಲಾಲಿ ಆಪರೇಷನ್ ಆಗೈತಿ.
ಲವ್ ಮಾಡು, ಮದುವೆ.
ಯವ್ವ, ಮಟ್ಟ ಇಳಿಸಿದಳು. ನಾವು ನಂಬಾರ್ದಪ್ಪ ಹುಡುಗಿಯರ್ನ, ಯಾವ ಹೊತ್ನಾಗ ಹೆಂಗ್ ಚೇಂಜ್ ಆಕೋ ಹೇಳಕ ಬರಂಗಿಲ್ಲ ಇವು. ಇದರ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡ್ ಮೆಂಟಲ್ ಪೇಷಂಟ್ ಆಗಿದ್ದೀವಿ ನಾವು. ಯಾವ ಹೊತ್ನಾಗ ಮೂಡ್ ಬಂದದ್ ಮಾಮ ಮಾಮ ಆತತ್ತು, ಯಾವಾಗ ತಿರುವಾಡಿ ಕಾಲ್ಮರ ಹರುವಂಗ್ ಹುಡುಕತ್ತು ಅಂತ ತಿಳಿವಲ್ದಾಗೈತಿ. ಅವ್ನು ಗುರುತು ಪರಿಚಯ ಇಲ್ದಾರ 10 ರೂಪಾಯಿ ಕೊಡು ವಿಚಾರ ಮಾಡು ಕಾಲ್ದಾಗ ನಾವು ನಮ್ಮಂತ ಹುಡುಗರು ಯಾವ್ದಾರ ಹುಡುಗಿ ಕೇಳೋಣ ಪಟ್ನ ಹಾರ್ಟ್ ಕೊಟ್ಟು ಬಿಡ್ತೀವಲ್ಲ, ಅಲ್ಲೇ ತಪ್ಪಾಗಿರ್ತಾವ. ಇನ್ ಮೇಲಾರ ಶಾನ್ಯಾರಾಗ್ರಪ್ಪ ನಮ್ಮ ಅಣ್ಣ ತಮ್ಮಂದಿರ. ಯಾವಾಕ್ಯಾರ ನಿಮ್ಮನ್ನ ಲವ್ ಮಾಡ್ತಂತ ಬಂದಳ ಅಂದ್ರೆ ನಂಬಿ ಹಾರ್ಟ್ ಕೊಡ್ಬೇಡ್ರಿ. ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ 4 ಲಕ್ಷ ಸಾಲ ತೆಗಿ.
ಅವನ್ ಕೈ ಕೊಟ್ರ ಕಾರು ಕುರ್ಪಿ ತಗೊಂಡ್ ಬುತ್ತಿ ಕಟ್ಕೊಂಡ್ ಕಸಕ ಹೋಗಿರ್ಬೇಕು. ಇರ್ಲಿಲ್ಲ ಅಂದ್ರೆ ಬುಧವಾರ ಬೇಸ್ತಾರ ಅವ್ರ ಅಂಕರು ಮನಿಗೆ ಬರೋ ತಪ್ಪಂಗಿಲ್ಲ. ಅಂದಾಗ ಬುದ್ಧಿ ಬರ್ತೈತಿ. ಅವ್ನು ಹೆಂಗದಾಳ ನೋಡಿಕಿ. ಅದಕ್ಕೆ ಹೇಳ್ಯಾರ ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗಾರ ನಂಬರ್ದಂತ. ನಾವು ನನ್ನ ಪ್ರೀತಿಗೆ ನಾ ಬೆಲೆ ಕೊಡಾಳಿಕೆ, ಬರೀ ರೊಕ್ಕಕ್ಕೆ ಬೆಲೆ ಕೊಡ್ತಾಳೆ ಇವ್ನು ಅವನಿಗೆ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ.